ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10 ವಾರದ ಕತೆ ಕಿಚ್ಚನ ಜೊತೆ ಈ ಕಾರ್ಯಕ್ರಮ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಶುರುವಾಗುತ್ತೆ. ಹೀಗಿರುವಾಗ drone prathap ಅವರಿಗೆ kiccha sudeep ಅವರು ಖಡಕ್ ಆಗಿರುವಂತಹ ಎಚ್ಚರಿಕೆಗಳನ್ನ ಕೊಡ್ತಾರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, drone prathap ಅವರು ಏನು ತಪ್ಪು ಮಾಡಿಲ್ಲ, ಆದರೂ ಅವರಿಗೆ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ಬೇಕು ಯಾಕೆ ಅಂತ ನೀವೇನಾದರೂ ಪ್ರಶ್ನೆ ಮಾಡ್ತಾ ಇದ್ರೆ, drone prathap ಅವರು ಯಾವುದೇ ತಪ್ಪುಗಳನ್ನ ಮಾಡಿಲ್ಲ ನಿಜ, ಆದರೆ ಅವರು ದೊಡ್ಡ ಎಡವಟ್ಟುಗಳನ್ನ ಮಾಡ್ಕೊಂಡಿದ್ರು. ಆ ಒಂದು ಎಡವಟ್ಟುಗಳಿಗೆ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ. ಬಿಗ್ ಬಾಸ್ ಮನೆಗೆ ಗುರುಜಿ ಬಂದಾದ್ಮೇಲೆ drone prathap ಅವ್ರಿಗೆ ಹೇಳ್ತಾರೆ, ನೀವು ಮನೆಯಿಂದ ದೂರ ಇರಬೇಕು ಅಂತೇಳಿ. ಆ ವಿಚಾರಕ್ಕೆ drone prathap ಅವರು ಸಿಕ್ಕಾಪಟ್ಟೆ ಕುಗ್ಗಿ ಹೋಗ್ತಾರೆ. ಆ ಒಂದು ಎಪಿಸೋಡ್ಗೂ ಮುಂಚೆನೆ drone prathap ಅವರ ಪೇರೆಂಟ್ಸ್ಗಳು ಕೂಡ ಬಿಗ್ ಬಾಸ್ ಮನೆಗೆ ಬಂದಿರ್ತಾರೆ, ತುಂಬ ಖುಷಿಯಾಗಿರ್ತಾರೆ. ಈಗ ಸ್ವಾಮೀಜಿ ಈ ರೀತಿಯಾಗಿರುವಂಥ ಮಾತುಗಳನ್ನು ಹೇಳಿದಾಗ drone prathap ಅವರಿಗೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗುತ್ತೆ. ಯಾವುದೇ ಟಾಸ್ಕ್ಗಳಲ್ಲೂ ಕೂಡ ಅವರು ಭಾಗವಹಿಸೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ, ಅಂದರೆ ಯಾರು ಕೂಡ ಅವಕಾಶವನ್ನು ಕೊಡಲಿಲ್ಲ. ಆಗಲೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ ಒಂದು ವಿಚಾರದಲ್ಲಿ ಅವರು ಪ್ರತಿಯೊಂದು ಯಾವಾಗಲೂ ಬೇಜಾರಾದರೂ ಊಟ ತಿಂಡಿ ಬಿಡೋದು, ಹೊಟ್ಟೆ ಮೇಲೆ ಕೋಪ ತೋರಿಸ್ಕೊಳ್ಳೋದು ಮಾಡ್ತಾಯಿದ್ರು. ಈ ವಿಚಾರಕ್ಕೆ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು drone prathap ಅವರಿಗೆ ತೆಗೆದುಕೊಳ್ಬೇಕು. ಯಾವುದೇ ಜಗಳ ಆಗಲಿ, ಯಾವುದೇ ಕೋಪ ಆಗಲಿ ಊಟನ ಬಿಡಬಾರ್ದು. ಹಾಗೆ ಅವರ ಈಗ ಅನಾರೋಗ್ಯ ಸಮಸ್ಯೆಯಿಂದಾಗಿ ಅವರಿಗೆ ಅದು ನೋವಾಗ್ತಾ ಇರೋದು. ಹೀಗಿರುವಾಗ kiccha sudeep ಅವರು drone prathap ಅವರಿಗೆ, ಹಾಗಾಗಿ drone prathap ಅವರು ಊಟ ತಿಂಡಿ ಬಿಡುವಂತಹ ವಿಚಾರದಲ್ಲಿ, ಕೋಪ ಮಾಡ್ಕೊಳ್ಳುವಂತಹ ವಿಚಾರದಲ್ಲಿ, ಬೇಜಾರು ಮಾಡ್ಕೊಳ್ಳುವಂಥ ವಿಚಾರಕ್ಕೆ kiccha sudeep ಅವರು drone prathap ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ಕೊಡುವಂತಹ ಸಾಧ್ಯತೆಗಳಿದೆ. ಯಾಕಂದರೆ ಯಾರ ಮೇಲಿರೋ ಕೋಪನ ಹೊಟ್ಟೆ ಮೇಲೆ, ಊಟದ ಮೇಲೆ ತೋರಿಸ್ಬಾರ್ದು ಅನ್ನೋದು ಎಲ್ಲರೂ ಕೂಡ ದೊಡ್ಡವರು ಹೇಳುವಂಥ ಮಾತು. ಹೀಗಿರುವಾಗ drone prathap ಅವರು ಯಾವುದೋ ವಿಚಾರಗಳಿಗೆ ಊಟ ತಿಂಡಿ ಬಿಡೋದು, ಈಗ ಅನಾರೋಗ್ಯ ಸಮಸ್ಯೆ ಇದೆ, ಗ್ಯಾಸ್ಟ್ರಿಕ್ ಹೆಚ್ಚಾಗಿ ಫುಡ್ ಪಾಯ್ಸನ್ ಆಗಿ ಅವರ ಆರೋಗ್ಯ ಸ್ಥಿತಿನೇ ಅಸ್ತವ್ಯಸ್ತ ಆಗಿದೆ. ಹೀಗಿರುವಾಗ ಇಂಥ ಬಿಗ್ ಬಾಸ್ ಮನೆಯಲ್ಲಿರುವಂಥ ವೇದಿಕೆಯಲ್ಲಿ ತುಂಬ ಆಕ್ಟಿವ್ ಆಗಿ ಅವರು ಇಡೀ ಜನಗೆ ಕಾಣಿಸ್ಕೊಳ್ಬೇಕಾಗಿರುವಂಥ ಸಮಯದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಆಗ್ತಾ ಇದೆ. ಸೊ ಹೀಗಿರುವಾಗ ಇಂತಹ ಸಮಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಟ್ರೋಫಿಯನ್ನು ಗೆಲ್ಲೋದಕ್ಕೆ. ಈಗ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಊಟ ತಿಂಡಿ ಬಿಟ್ಟು ಫುಡ್ ಪಾಯ್ಸನ್ ಆಗಿ ಹಾಗೆ ಗ್ಯಾಸ್ಟ್ರಿಕ್ ಕೂಡ ಶುರುವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿ ಆರೋಗ್ಯದ ಸ್ಥಿತಿ ಅಸ್ತವ್ಯಸ್ತ ಕೂಡ ಆಗಿತ್ತು. ಈ ವಿಚಾರಕ್ಕೆ kiccha sudeep ಅವರು ನೀವು ಊಟ ತಿಂಡಿ ಸರಿಯಾಗಿ ಮಾಡಿದರೆ ಯಾವುದೇ ರೀತಿ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತೇಳಿ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಳ್ಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.